8 ವಾರದಲ್ಲಿ 100% ಇದ್ದಿದ್ದು 75% ಕಡಿಮೆ ಆಗಿದೆ. ಬಸ್ ಬಿಟ್ಟು ಹೊಸಕೋಟೆ ಬಂದು ಇಳ್ದಿದ ತಕ್ಷಣ ಬಸ್ ಇದೆ. ಈ ಬಸ್ಸು ಕರಿತಾನೆ ಇರ್ತಾರೆ, ಕಾಟೇರಮ್ಮನ ದೇವಸ್ಥಾನಕ್ಕೆ ಕಂಬಳೀಪುರ ಬನ್ನಿ ಬನ್ನಿ ಅಂತಾರೆ.
ನಮಸ್ಕಾರ ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಪಬ್ಲಿಕ್ ಕಲರವ ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ನೀವು ನೋಡ್ತಿದ್ದೀರಾ ವಿಶೇಷ ಕಾರ್ಯಕ್ರಮ ಕ್ಷೇತ್ರ ಮಹಿಮೆ. ವೀಕ್ಷಕರೇ, ನಾನು ಹಿಂದೆ ಇಷ್ಟು ತೆಂಗಿನಕಾಯಿಗಳು ಕಟ್ಟಿರೋದು, ಪೂರ್ಣ ತೆಂಗಿನಕಾಯಿಗಳನ್ನ ಕಟ್ಟಿರೋದನ್ನ ನೋಡ್ತಿದ್ದಾಗೆ ನಿಮ್ಮೆಲ್ಲರ ತಲೆಯಲ್ಲೂ ಒಂದು ಐಡಿಯಾ ಬಂದಿರುತ್ತೆ ನಾನು ಇವತ್ತು ಎಲ್ಲಿದ್ದೀನಿ ಅಂತ. ಹೌದು, ನಾನಿವತ್ತು ಬೆಂಗಳೂರು ಹೊಸಕೋಟೆ ಸಮೀಪ ಕಂಬಳೀಪುರ ಕಾಟೇರಮ್ಮ ದೇವಸ್ಥಾನದಲ್ಲಿ ಇದ್ದೀನಿ. ನೀವೆಲ್ಲ ನೋಡ್ತಿದ್ದೀರಾ ಎಷ್ಟು ಜನ ಕಾಯಿ ಕಟ್ತಿದ್ದಾರೆ ಅಂಡ್ ಎಷ್ಟು ಜನ ಮೂವ್ ಆಗ್ತಿದ್ದಾರೆ ಅಂತ ಅನ್ಬಿಟ್ಟು. ಇಲ್ಲಿ ಕಾಯಿ ಕೇವಲ 9 ದಿನ ಕಟ್ಟೋದ್ರಿಂದ ನಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಮಕ್ಕಳ ಭಾಗ್ಯ ಇಲ್ದಿರೋರ್ಗೆ ಇಲ್ಲಿ ತೊಟ್ಲುನು ಕೂಡ ಕಟ್ಬೋದು. ನೋಡಿ, ಇಲ್ಲಿ ನೀವು ನೋಡ್ತಿದ್ದೀರಾ ಎಷ್ಟು ಜನ ತೊಟ್ಲು ಕಟ್ಟಿದ್ದಾರೆ ಅನ್ಬಿಟ್ಟು. ಅಂದ್ರೆ ಪ್ರತಿಯೊಂದು ಸಮಸ್ಯೆಗೂ ಕೂಡ ಇಲ್ಲಿ ಬೇರೆ ಬೇರೆ ಮಂತ್ರ ಇದೆ, ಸರಿನಾ? ಆ ಮಂತ್ರಗಳನ್ನ ಹೇಳ್ತಾ ಹೋದ್ರೆ, ಆ ಮಂತ್ರಗಳನ್ನ ಹೇಳ್ಕೊಂಡು 48 ಸುತ್ತು ಅಥವಾ 108 ಸುತ್ತು, ಎಷ್ಟು ಸುತ್ತುಗಳನ್ನ ಹೇಳ್ತಾರೋ ಗುರುಗಳು ಅಷ್ಟು ನಾವು ಸುತ್ತಬೇಕಾಗುತ್ತೆ. ಮತ್ತೆ ಇನ್ನೊಂದು ಮೇನ್ ಆಗಿ ಏನಂತ ಹೇಳಿದ್ರೆ, ಈ ತೆಂಗಿನಕಾಯಿನ ಪೂರ್ಣವನ್ನ ನಾವು ಕೈಯಲ್ಲಿ ಇಟ್ಕೊಂಡಿರ್ತೀವಲ್ವಾ, ಇಟ್ಕೊಂಡಾಗ ನಾವು ಮೊಬೈಲ್ ಯೂಸ್ ಮಾಡೋದಾಗ್ಲಿ ಅಥವಾ ಬೇರೆಯವ್ರ ಹತ್ರ ಮಾತಾಡ್ಕೊಂಡು ಅಥವಾ ಮನ್ಸಲ್ಲಿ ನಾವು ಏಕಾಗ್ರತೆನ ಇಟ್ಕೊಂಡು ಮಾಡ್ಬೇಕಾಗುತ್ತೆ. ಏಕಾಗ್ರತೆ ಇಟ್ಕೊಳ್ದೆ ನಾವು ಯಾವುದೇ ಕೆಲ್ಸಗಳು ಮಾಡಿದ್ರು ಕೂಡ ಅದು ಫಲಿತಾಂಶ ಕೊಡೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಏಕಾಗ್ರತೆಯಿಂದ ದೇವ್ರನ್ನ ನೆನ್ಪಿಸ್ಕೊಂಡು ಅವ್ರು ಕೊಟ್ಟಿರುವಂತಹ ಮಂತ್ರನ ಹೇಳ್ಕೊಂಡು ಜಪ ಮಾಡ್ತಾ ಎಷ್ಟು ಬಾರಿ ನಾವು ಈ ದೇವ್ ಅವ್ರು ಹೇಳಿರ್ತಾರೋ ಅಷ್ಟು ಬಾರಿ ನಾವು ಸುತ್ತಬೇಕಾಗುತ್ತೆ. ಅಷ್ಟು ಸುತ್ತೋದ್ರಿಂದ, ಸುತ್ತಿ ಆ ಕಾಯಿ ಕಟ್ಟೋದ್ರಿಂದ ನಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ, ಒಳಗಡೆ ಹೋದಂಗ್ ಹೋದಂಗೆ ಆಲದ ಮರ ಸುತ್ತ ಎಷ್ಟು ಕಾಯಿಗಳಿದಾವೆ ಅಂದ್ರೆ ವೀಕ್ಷಕರೇ, ಹೇಳಕ್ ಅಸಾಧ್ಯ. ಇದನ್ನ ಎಣ್ಸಕ್ಕೆ ಆಗಲ್ಲ. ತಲೆಲಿರೋ ಕೂದ್ಲು ಹೆಂಗ್ ಎಣ್ಸಕ್ಕಾಗಲ್ವ, ಇಲ್ಲಿರೋ ಕಾಯಿ ಕೂಡ ಎಣ್ಸಕ್ಕಾಗಲ್ಲ, ಅಷ್ಟು ಕಾಯಿಗಳಿದಾವೆ. ಒಟ್ನಲ್ಲಿ ಏನಂತ ಅಂದ್ರೆ ಕಂಬಳೀಪುರ ಕಾಟೇರಮ್ಮ ದೇವಸ್ಥಾನದಲ್ಲಿ ಪೂರ್ಣ ಕಾಯಿ ಕಟ್ಟೋದ್ರಿಂದ ನಮ್ಮ ಇಷ್ಟಾರ್ಥಗಳು ಪರಿಪೂರ್ಣವಾಗಿ ಈಡೇರುತ್ತೆ ಅನ್ನೋದು ಒಂದು ನಂಬಿಕೆ ಆಗಿದೆ ಇಲ್ಲಿ ಬಂದಿರುವಂತಹ ಭಕ್ತಾದಿಗಳ ಹತ್ರ. ಬನ್ನಿ, ಇಲ್ಲಿನ ಭಕ್ತಾದಿಗಳನ್ನ ಮಾತಾಡ್ಸೋಣ.
ನಾನು ನನ್ನ ಮಗ ಸೊಸೆ ಪ್ರಾಬ್ಲಮ್ಗೆ ಬಂದೆ. 8 ವಾರ ಆಯ್ತು, ಮುಕ್ಕಾಲ್ ಭಾಗ ದಾಟಿಬಿಟ್ಟಿದ್ದೀನಿ. ನಿವರ್ತನೆ ಆಗಿದೆ. ದೇವಸ್ಥಾನಕ್ಕೆ ಬಂದು ಮನಸ್ಸು ನೆಮ್ಮದಿ ಆಗಿದೆ. ಅಮ್ಮ ನಡೆಸ್ಕೊಡ್ತಾ ಇದ್ದಾರೆ, ನನ್ಗೆ ಸ್ವಲ್ಪ ಖುಷಿ ಆಗಿದೆ. ಇನ್ನು ಒಂದು ವಾರದಲ್ಲಿ ನಡೆಸ್ಕೊಡ್ತಾಳೆ ಅಂತ ನಂಬಿಕೆ ಐತೆ.
ಅದಕ್ಕೆ ಬಿಡದೀರ ಬರ್ತಾ ಇದ್ದೀನಿ. 9-8 ವಾರ ಆಗೋಯ್ತು. 8 ವಾರದಲ್ಲಿ 100% ಇದ್ದಿದ್ದು 75% ಕಡಿಮೆ ಆಗಿದೆ. ಇನ್ನು 25% ಒಂದು ವಾರದಲ್ಲಿ ನಡ್ಸ್ಕೊಡ್ತಾಳೆ ಅಂತ ನಂಬಿಕೆ ಐತೆ ಅಮ್ಮನ ಮೇಲೆ. ಆ ಅಮ್ಮ ನನಗೆ ಮಾಡ್ಕೊಡ್ತಾಳೆ. ನನ್ನ ಮಗ, ಸೊಸೆ, ಮೊಮ್ಮಕ್ಕಳು ಎಲ್ಲ ಒಂದುಗೂಡಿ ಚೆನ್ನಾಗಿರ್ಬೇಕು ಅಂತ ಬಂದೆ. ಅವ್ರಿಗೋಸ್ಕರನೇ ಬಂದೆ. ನಿವರ್ತನೆ ಆಗಿದೆ 75%. ಇನ್ನ 25% ಇನ್ನೊಂದು ವಾರದಲ್ಲಿ ನಡ್ಸ್ಕೊಡ್ತಾಳೆ, ಅದ್ಭುತ ಮಾಡ್ಕೊಡ್ತಾಳೆ.
ಎಲ್ಲಿಂದ ಬರ್ತಿರೋದಮ್ಮ?
ನಾನ್ ಬೆಂಗಳೂರಿಂದ ಬರ್ತಾ ಇರೋದು.
ಹೆಂಗೆ ಬಸ್ಸಲ್ಲೇ ಬರೋದೇ ಯಾವಾಗ?
ಬಸ್ಸಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬರ್ತಾ ಇದೆ.
ಹೆಂಗೆ ಬಸ್ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ ದೇವಸ್ಥಾನಕ್ಕೆ?
ಚೆನ್ನಾಗಿದೆ. ಬಸ್ ಬಿಟ್ಟು ಹೊಸಕೋಟೆ ಬಂದು ಇಳ್ದಿದ ತಕ್ಷಣ ಬಸ್ ಇದೆ. ಈ ಬಸ್ಸು ಕರಿತಾನೆ ಇರ್ತಾರೆ, ಕಾಟೇರಮ್ಮನ ದೇವಸ್ಥಾನಕ್ಕೆ ಕಂಬಳಿಪುರ ಬನ್ನಿ ಬನ್ನಿ ಅಂತಾರೆ. ಬಂದಿದ ತಕ್ಷಣ ಬಸ್ ಸಿಕ್ಕುತ್ತೆ, ಕಾಯ್ಕೊಂಡಿರ್ಬೇಕಂತಾನೆ ಇಲ್ಲ.
ವೀಕ್ಷಕರೇ, ನನ್ನ ಹಿಂದೆ ನೀವು ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ಇದು 90 ಅಡಿ ಅಮ್ಮನವ್ರದ್ದು ವಿಗ್ರಹ ಇದೆ, ಕಾಳಿ ಅಮ್ಮನವ್ರದ್ದು. ಆದ್ರೆ ನಮ್ಮ ಕಂಬಳಿಪುರ ಕಾಟೇರಮ್ಮನ ದೇವಸ್ಥಾನದಲ್ಲಿ ಬರೋಬ್ಬರಿ 252 ಅಡಿ ಅತಿ ಅಂದ್ರೆ ಅತಿ ದೊಡ್ಡದಾದಂತಹ ಪತ್ಯಂಗಿರಿ ಅಮ್ಮನವ್ರದ್ದು ವಿಗ್ರಹನ ಕಟ್ಟಿಸ್ತಿದ್ದಾರೆ. ಅದು ಇಲ್ಲಿಂದ ಇಲ್ಲೇ ಒಂದ್ ಸ್ವಲ್ಪ ಒಂದು 100 ಮೀಟರ್ ಮುಂದೆ ಇರ್ಬೋದು ಅಂತ ಅನ್ಸುತ್ತೆ. ಇನ್ನ ನನ್ನ ಹಿಂದೆ ನೀವು ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಬೆಲ್ಲದ ದೀಪ ಆಗಿರ್ಬೋದು, ನಿಂಬೆಹಣ್ಣು ದೀಪ ಆಗಿರ್ಬೋದು, ಮತ್ತೆ ಬೂತ್ ಕುಂಬಳದ ದೀಪ ಆಗಿರ್ಬೋದು, ಇದೆಲ್ಲದನ್ನು ಕೂಡ ಹಚ್ತಾ ಇದ್ದಾರೆ. ಏನಕ್ಕೆ ಹಚ್ತಾ ಇದ್ದಾರೆ ಅಂದ್ರೆ ಅವ್ರ ಕಷ್ಟಕ್ಕೆ ಈ ತರ ದೀಪ ಹಚ್ಚೋದ್ರಿಂದ ಅವ್ರ ಕಷ್ಟ ತೀರುತ್ತೆ ಅನ್ನೋದು ಆ ಜನಗಳ ನಂಬಿಕೆ ಆಗಿದೆ. ಬನ್ನಿ ಆ ಸ್ಟ್ಯಾಚು ಹತ್ರ ಕರ್ಕೊಂಡು ಹೋಗ್ತೀನಿ. ವೀಕ್ಷಕರೇ, ನಾನು ಆಗ್ಲೇ ಹೇಳಿದ್ನಲ್ಲ, ಬರೋಬ್ಬರಿ 252 ಅಡಿ ಎತ್ತರವಾದಂತಹ ಬೃಹತ್ ನಿರ್ಮಾಣ ಅಂತಾನೆ ಹೇಳ್ಬೋದು. ಇದೇನೆ ಆ ತಾಯಿ ಜಗನ್ಮಾತೆ ಮಹಾಕಾಳಿ ಪತ್ಯಂಗಿರಿ ಅಮ್ಮನವ್ರದ್ದು ವಿಗ್ರಹ ಸ್ಥಾಪನೆ ಆಗ್ತಿರುವಂತಹ ಜಾಗ ಇದು. ಇದು ಇಷ್ಟು ಶಕ್ತಿ ಬೇಕಂತ ಅಂದ್ರೆ ನಾವೇನ್ ಹೇಳ್ಬೇಕಂದ್ರೆ, ಮನೇಲಿ ಒಂದು ಚಿಕ್ಕ ವಿಗ್ರಹ ತಂದು ಇಟ್ಟು ಪೂಜೆ ಮಾಡ್ತೀವಂದ್ರುನು ಅದಕ್ಕೆ ಜೀವಾಳ ತುಂಬೋದ್ರಿಂದ ಹಿಡಿದು ಅದಕ್ಕೆ ದಿನನಿತ್ಯ ಪೂಜೆ ಮಾಡೋದ್ರಿಂದ ಹಿಡಿದು ಎಷ್ಟು ನಮಗೆ ಶಕ್ತಿ ಬೇಕು ಅಂತದ್ರಲ್ಲಿ ಇಷ್ಟು ದೊಡ್ಡ ವಿಗ್ರಹನ ಕಟ್ಟಿಸ್ತಿದ್ದಾರೆ. ಇದಕ್ಕೆ ಏನ್ ಹೇಳ್ಬೇಕು ಅಂತಾನೆ ಹೇಳೋದಿಕ್ಕಾಗಲ್ಲ. ಯಾಕಂದ್ರೆ ಅಮ್ಮನವರ ಶಕ್ತಿ ಇಲ್ದಂತೆ ಈ ಕೆಲ್ಸ ನೆರವೇರೋದಕ್ಕೆ ಸಾಧ್ಯನೇ ಇಲ್ಲ. ಇದೇ ಒಂದು ನಮ್ಮೆಲ್ಲರ ಕಣ್ಣಿಗೂ ಕಾಣುವಂತಹ ಉದಾಹರಣೆ ಅಂತಾನೆ ಹೇಳ್ಬೋದು. ಈ ನೆಲದಲ್ಲಿ ಎಷ್ಟು ಶಕ್ತಿ ಇದೆ ಅಂತ ಅನ್ಬಿಟ್ಟು ಈ ನೆಲದ ಒಂದು ಕಣ ಕಣದಲ್ಲೂ ಕೂಡ ಭಕ್ತಿ ಇದೆ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಒಮ್ಮೆ ಕಂಬಳಿಪುರ ಕಾಟೇರಮ್ಮನ ದೇವಸ್ಥಾನಕ್ಕೆ ಬನ್ನಿ, ಬಂದು ದರ್ಶನ ಮಾಡಿ, ಪೂರ್ಣಕಾಯಿನ ಕಟ್ಟಿ ಮಕ್ಳಿಲ್ದೆ ಇರೋ ಅಂತವ್ರಿಗಾಗಿರ್ಬೋದು, ಮದ್ವೆ ಆಗಿಲ್ದಿರೋ ಅಂತವ್ರಿಗಾಗಿರ್ಬೋದು, ಅಥವಾ ದುಷ್ಟರ ಸಂಹಾರಕ್ಕಾಗಿದ್ರು ಕೂಡ ಅಮಾವಾಸ್ಯೆ ದಿನ ನೀವು ಈ ಕ್ಷೇತ್ರಕ್ಕೆ ಬಂದ್ರೆ ಇಲ್ಲಿ ಪತ್ಯಂಗಿರಿ ಅಮ್ಮನವರ ಹೋಮನ ನಡೆಸ್ತಾರೆ. ಮತ್ತೆ ಇಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದಂತಹ ತೀರ್ಥ ನೀರ್ನ ನಿಮ್ಗೂ ಕೂಡ ಮೈ ಮೇಲೆ ಹಾಕ್ತಾರೆ, ತಲೆ ಮೇಲಿಂದ. ಆ ನೀರ್ ಹಾಕಿಸ್ಕೊಳ್ಳೋದ್ರಿಂದ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮಾಟ ಮಂತ್ರ ವಾಮಾಚಾರ ಇದು ಯಾವ್ದಕ್ಕೆ ನೀವು ಒಳಗಾಗಿದ್ರು ಕೂಡ ಆ ಸಮಸ್ಯೆಯಿಂದ ಪರಿಹಾರನ ತಗೊಬೋದು.
ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳೀಪುರ, ಕೆಂಪಾಪುರ. ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಆಲದ ಮರ ಅಂತ ಪ್ರಸಿದ್ಧಿಯಾಗುತ್ತಿರುವಂತಹ ಪುಣ್ಯಕ್ಷೇತ್ರ ಇದು. ಈಗಾಗಲೇ ನೀವು ಸುಮಾರು ಚಾನೆಲ್ ಅಲ್ಲಿ ನೋಡಿರ್ಬೋದು.
ಈ ಒಂದು ಜೋಡಿ ಹಾಲದ ಮರಕ್ಕೆ 9 ವಾರ 9 ಪೂರ್ಣಫಲ, ಅದು ದೇವಸ್ಥಾನದಲ್ಲಿ ಕೊಡಂತ ಪೂರ್ಣಫಲನ ಇದು ಇದೇ ಪೂರ್ಣಫಲ. ಈ ತರ ಪೂರ್ಣಫಲನ ದೇವಸ್ಥಾನದಲ್ಲಿ ಕೊಡ್ತೀರಿ. ಇದನ್ನ 9 ವಾರ ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಯಾರು ಆ ಒಂದು ಜೋಡಿ ಹಾಲದ ಮರಕ್ಕೆ ಅರ್ಪಿಸ್ತಾರೋ ಅವರ ಇಷ್ಟಾರ್ಥಗಳು, ಅವರು ಏನು ಸಮಸ್ಯೆ ಕಟ್ಟಿರ್ತಾರೆ, ಇವಾಗ ಅವ್ರ ಸಮಸ್ಯೆ ಹೇಳಿದ್ರೆ ಆ ಸಮಸ್ಯೆಗೆ ಅನುಗುಣವಾದಂತ ಮಂತ್ರ ಕೊಡ್ತೀರಿ, ಆ ಮಂತ್ರಕ್ಕೆ ಅನುಗುಣವಾದಂತ ಪ್ರದಕ್ಷಿಣೆಗಳಿರ್ತವೆ. ಇದನ್ನ ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಯಾರು ಆ ಒಂದು ಜೋಡಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ ಆ ಮಂತ್ರೋಚ್ಚಾರಣೆ ಮಾಡಿಕೊಂಡು ಈ ಒಂದು ಪೂರ್ಣಫಲನ 9 ವಾರ 9 ಪೂರ್ಣಫಲ ಯಾರು ಸಲ್ಲಿಸ್ತಾರೋ ಅವರ ಇಷ್ಟಾರ್ಥ ಎಲ್ಲ ಎಂತ ಒಂದು ಕಠಿಣವಾದಂತ ಈ ಸಮಸ್ಯೆ ಆಗಿರ್ಬೋದು, ಸಂತಾನ ಫಲ ಆಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಹಣಕಾಸಿನ ವಿಚಾರ ಆಗಿರ್ಬೋದು, ಭೂತ ಪ್ರೇತ ಬಾಧೆ ಆಗಿರ್ಬೋದು, ಮಾಟ ಮಂತ್ರ ಆಗಿರ್ಬೋದು, ಒಂದಲ್ಲ ಮನುಷ್ಯ ಜನ್ಮದಲ್ಲಿರುವಂತ ಎಲ್ಲಾ ಸಮಸ್ಯೆಗೂ ಇಲ್ಲಿ ಪರಿಹಾರ ಸಿಗುತ್ತೆ. ನೀವು ಕಣ್ಣಾರೆ ನೋಡ್ತಾ ಇರ್ಬೋದು, ಇದು ಸುಮಾರು 40 ಅಡಿಯಿಂದ ಫೌಂಡೇಶನ್ ಇದು. ಭೂಮಿ ಒಳಗಡೆ 40 ಅಡಿಯಿಂದ ಫೌಂಡೇಶನ್ ಇದ್ದಾಗ ಇವ್ರು ಬಂದಿದ್ರೆ ಇವರು 40 ಅಡಿಯಿಂದ ಫೌಂಡೇಶನ್ ಇದು. ಇದು ಭೂಮಿ ಮೇಲೆ ಇವಾಗ 40 ಅಡಿ ಐತೆ. ಇದು ಬರೀ ಪೀಠ ಮಾತ್ರ. ಇದ್ರ ಮೇಲೆ 252 ಅಡಿ ಬರ್ತದೆ ವಿಗ್ರಹ. ಇದು ಬರೀ ಪೀಠ, ಇದ್ರ ಮೇಲೆ 252 ಅಡಿ ವಿಗ್ರಹ ಬರ್ತದೆ. ಬರೀ ಅಮ್ಮನ ವಾಹನ ಸಿಂಹನೇ 175 ಅಡಿ ಅಡ್ಡಗಳ ಬರ್ತದೆ, 151 ಅಡಿ ಹೈಟ್ ಬರ್ತದೆ ಸಿಂಹನೇ. ಸಿಂಹದ ಮೇಲೆ ತಾಯಿ ಕೂತಿರುವಂತದ್ದು. ಈ ಒಂದು ವಿಗ್ರಹದ ಕಾಮಗಾರಿ 2 ವರ್ಷಕ್ಕೆ ಮುಕ್ತಾಯ ಆಗ್ತದೆ. ಇದನ್ನ ಇನ್ನು 2 ವರ್ಷಕ್ಕೆ ಜಗತ್ತಿಗೆ ಲೋಕಾರ್ಪಣೆ ಮಾಡುವಂತ ಒಂದು ಸಂಕಲ್ಪ ಹೊತ್ಕೊಂಡಿದ್ದೀರಿ. ಇದು ಲೋಕಾರ್ಪಣೆ ಆದ್ರೆ ಇಡೀ ವಿಶ್ವದಲ್ಲೇ ನಮ್ಮ ಕರ್ನಾಟಕ 1ನೇ ಸ್ಥಾನಕ್ಕೆ ಬರ್ತದೆ ಸನಾತನ ಈ ಒಂದು ಆಧ್ಯಾತ್ಮಿಕದಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ. ಇವತ್ತೊಂದು ದಿನ ನೀವು ನೋಡ್ತಾ ಇರ್ಬೋದು ಟಿವಿಗಳಲ್ಲಿ, ಚಾನಲ್ ಇದರಲ್ಲಿ ನಮ್ಮ ನಮ್ಮ ಹಿಂದೂ ಧರ್ಮನ ತುಳಿಬೇಕು ಅಂತ ಏನೇನೋ ಮಾಡ್ತಾ ಇದ್ದಾರೆ. ಇಂಥ ಒಂದು ಅದ್ಭುತಗಳು ಜಗತ್ತಿಗೆ ಕಾಣಿಸಿದ್ರೆ ನಾವು ಮಾಡೋದಲ್ಲ, ಅದೇ ಏನ್ ಬೇಕೋ ಮಾಡ್ಬಿಡ್ತದೆ. ನಮ್ಮ ಧರ್ಮದ ಮೇಲೆ ಫಸ್ಟ್ ನಮಗೆ ನಂಬಿಕೆ ಇರಬೇಕು. ಇವತ್ತು ಇಂಥ ಒಂದು ಅದ್ಭುತವಾದಂತ ಒಂದು ಕೆಲಸ ನಡೀತೈತಂದ್ರೆ ಅದು ಸುಮ್ನೆ ಅಂತಲ್ಲ, ಈ ಭೂಮಿಗಿರುವಂತ ಶಕ್ತಿ, ಈ ಮಣ್ಣಿಗಿರುವಂತ ಒಂದು ಪವರ್ ಅದು. ಇಲ್ಲಿ ಒಂದು ಆ ಒಂದು ಶಕ್ತಿ ಇದ್ರೇನೆ ಆ ಕೆಲಸ ಮಾಡಕ್ ಆಗೋದು. ಯಾಕಂದ್ರೆ ನಾವು ಒಂದು ಬಡ ಕುಟುಂಬದಿಂದ ಬಂದಿರುವಂತವ್ರು. ಇವತ್ತು ಇಂಥ ಒಂದು ದೊಡ್ಡ ದೊಡ್ಡ ಮಟ್ಟವಾದಂತ ಒಂದು ಕಾಮಗಾರಿ ಕೈ ಹಾಕಿದ್ರಂದ್ರೆ ನಮ್ಮ ಹತ್ರ ಏನೋ ಒಂದು 10 ರೂಪಾಯಿ, ಒಂದು ಜೋಪಲ್ 10 ರೂಪಾಯಿ ಇಟ್ಕೊಂಡು ಏನ್ ಮಾಡಿಲ್ಲ ಇದು. ಇದು ಸ್ಟಾರ್ಟ್ ಮಾಡಿದ್ಮೇಲೆನೆ ಪ್ರಪಂಚಕ್ಕೆ ಈ ಕ್ಷೇತ್ರ ಪರಿಚಯ ಆಗಿದ್ದು, ಈ ಕ್ಷೇತ್ರಕ್ಕೆ ಜನಸಾಗರವೇ ಹರಿದು ಬರ್ತಾ ಇರೋದು. ಅವ್ರು ಕೊಡಂತ ಏನೋ 10 ರೂಪಾಯಿ ಇರ್ಬೋದು, 1 ರೂಪಾಯಿ, 100 ರೂಪಾಯಿ ಇರ್ಬೋದು, 1000 ರೂಪಾಯಿ ಇರ್ಬೋದು, ಏನೋ ಒಂದು 100 150 ರೂಪಾಯಿ ರೂಪದಲ್ಲಿ ಈ ಒಂದು ಹರಕೆಕಾಯಿ ನಾವು ಸ್ವೀಕರಣೆ ಮಾಡ್ತಾರೋ ಅದನ್ನ ಒಂದು ಟ್ರಸ್ಟ್ ಮುಖಾಂತರ ಒಂದು ಕಡೆ ಶೇಖರಣೆ ಮಾಡಿ ಮಾಡ್ತಾರಂತ ಕಾಮಗಾರಿ ಇದು.
ಇದಾಗಿತ್ತು ನನ್ನ ಇವತ್ತಿನ ಕ್ಷೇತ್ರ ಮಹಿಮೆ ಕಾರ್ಯಕ್ರಮ. ಮತ್ತೆ ಬೇರೆ ಕ್ಷೇತ್ರದೊಂದಿಗೆ ನಾನು ನಿಮ್ನ ಭೇಟಿ ಮಾಡ್ತೀನಿ. ನಮಸ್ಕಾರಗಳು.